ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೆಯದಾಗಿ ಆಸ್ತಿಯೊಂದನ್ನು, ಸೈಟ್ ಒಂದನ್ನು, ಫ್ಲಾಟ್ ಒಂದನ್ನು, ಮನೆಯೊಂದನ್ನು ಖರೀದಿ ಮಾಡಬೇಕೆಂಬುದು ಪ್ರತಿಯೊಬ್ಬರ ಕನಸು. ಅದಕ್ಕಾಗಿ ಜೀವನವಿಡೀ ಹಣ ಕೂಡಿಟ್ಟಿರ್ತಾರೆ. ಜೀವಮಾನದ ಈ ಕನಸು ನನಸು ಮಾಡಿಕೊಳ್ಳೋದಕ್ಕೆ ಹೋದಾಗ ತುಂಬಾ ಜನರ ಜೇಬಿಗೆ ಕತ್ತರಿ ಬಿದ್ದಿರುತ್ತೆ. ಆಸ್ತಿ ಖರೀದಿ ಮಾಡ್ತಿದ್ದೇವೆನ್ನುವಂಥ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸದೆ ಯಾರನ್ನೋ ನಂಬಿ ಕುರುಡಾಗಿ ಖರೀದಿ ಮಾಡುವವರೇ ನಮ್ಮಲ್ಲಿ ಹೆಚ್ಚು. ಇದರಿಂದ ಪ್ರಾಪರ್ಟಿಯೂ ಸಿಗೋದಿಲ್ಲ, ಇದ್ದ ಹಣವೂ ಕಳೆದುಕೊಂಡ್ಬಿಟ್ಟಿರ್ತೇವೆ. ಯಾಕಂದ್ರೆ ನಗರ ಪ್ರದೇಶಗಳಲ್ಲಿ ಒಂದೊಂದು ಜಾಗವನ್ನ ನಾಲ್ಕೈದು ಜನರಿಗೆ ಮಾರಿ ವಂಚನೆ ಮಾಡುವವರೇ ಜಾಸ್ತಿ ಇದ್ದಾರೆ. ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಮಾರುವವರು ಇದ್ದಾರೆ. ಹೀಗಾಗಿ ಯಾವುದೇ ಪ್ರಾಪರ್ಟಿ ಪರ್ಚೇಸ್ ಮಾಡೋ ಮುನ್ನ ಈ ಕೆಳಗಿನ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಆಗ ಮಾತ್ರ ಮೋಸ ಹೋಗೋದ್ರಿಂದ ಬಚಾವ್ ಆಗಬಹುದು. Title deed. ನಾವು ಯಾರಿಂದ ಆಸ್ತಿ ಖರೀದಿಸುತ್ತಿದ್ದೇವೆ, ಆಸ್ತಿಯ ಮಾಲೀಕರು ಯಾರು ಎಂಬುದನ್ನು ಮೊದಲು ತಿಳಿಯಬೇಕಾದ ವಿಷಯ. ಮಾಲೀಕರ ವಿವರಗಳನ್ನು ತಿಳಿದ ನಂತರ ಅವರು ಆಸ್ತಿಯನ್ನ ಹೇಗೆ ಪಡೆದರು ಎಂಬುದನ್ನು ಪರಿಶೀಲಿಸುವುದು ಬಹಳ ಮುಖ್ಯ. ಅದನ್ನೇ ಟೈಟಲ್ ಡೀಡ್ ಅಂತಾರೆ. ಮಾಲೀಕರು ಬೇರೆಯವರಿಂದ ಆಸ್ತಿಯನ್ನ ಖರೀದಿಸಿದ್ರೆ ಅವರ ಬಳಿ ಮಾರಾಟ ಪತ್ರವಿದೆಯೇ ಅಂತ ಪರಿಶೀಲನೆ ಮಾಡಿ, ಮಾಲೀಕರು ಆಸ್ತಿಯನ್ನ ಉಡುಗೊರೆಯಾಗಿ ಸ್ವೀಕರಿಸಿದ್ದಾರೆ ಅಂದರೆ ಅವರ ಬಳಿ ಗಿಫ್ಟ್ ಡೀಡ್ ಇದೆಯೇ ಎಂಬುದನ್ನು ನೋಡಬೇಕು. ಈ ಗಿಫ್ಟ್ ಡೀಡ್ ಕೂಡ ಎರಡು ವಿಧವಾಗಿದೆ. ಒಂದು ನೋಂದಣಿಯಾಗಿರುತ್ತೆ ಮತ್ತು ಇನ್ನೊಂದು ನೋಂದಣಿ ಆಗಿರುವುದಿಲ್ಲ. ಮಾಲೀಕರು ನಿರ್ದಿಷ್ಟ ಆಸ್ತಿಯನ್ನ ಉಡುಗೊರೆಯಾಗಿ ಸ್ವೀಕರಿಸಿದ್ರೆ ಉಡುಗೊರೆಯನ್ನ ನೀಡಿದ ವ್ಯಕ್ತಿಯೊಂದಿಗೆ ಮಾಲೀಕರು ಹೇಗೆ ಸಂಬಂಧವನ್ನ ಹೊಂದಿದ್ದಾರೆ ಎಂಬುದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಸಂಬಂಧ ಚೆನ್ನಾಗಿದ್ದಾಗ ಆಸ್ತಿಯನ್ನ ಉಡುಗೊರೆಯಾಗಿ ನೀಡಿದ್ರೆ ಆಸ್ತಿಯನ್ನ ಉಡುಗೊರೆಯಾಗಿ ನೀಡಿದವರ ಕುಟುಂಬದವರು ಬಂದು ನಮ್ಮದು ಅಂತ ಜಗಳ ಮಾಡೋ ಸಾಧ್ಯತೆಗಳಿರುತ್ತೆ. ಈ ಟೈಟಲ್ ಡೀಡ್ನ ಮತ್ತೊಂದು ಪ್ರಮುಖ ಅಂಶವೆಂದ್ರೆ ಕನ್ವೀನಿಯನ್ಸ್ ಡೀಡ್. ಅಂದ್ರೆ ಮಾಲೀಕರು ಮುನ್ಸಿಪಲ್ ಕಾರ್ಪೊರೇಷನ್ನಿಂದ ಆಸ್ತಿಯನ್ನ ಖರೀದಿಸಿದ್ರೆ ಈ ಕನ್ವೀನಿಯನ್ಸ್ ಡೀಡ್ ಲಭ್ಯವಿರಬೇಕು. ದಾಖಲೆಗಳನ್ನ ಲಿಂಕ್ ಮಾಡಿದ್ದಾರಾ? ಆಸ್ತಿಯ ವರ್ಗಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನ ಲಿಂಕ್ ದಾಖಲೆಗಳು ಅಂತ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಈ ಲಿಂಕ್ ಮಾಡಿದ ಡಾಕ್ಯುಮೆಂಟ್ಗಳು 30 ವರ್ಷದವರೆಗೆ ಹಳೆಯದಾಗಿರುತ್ತವೆ. ಈ ದಾಖಲೆಗಳನ್ನು ಮಾಲೀಕರು ನೀಡ್ತಾರೆ. ನೀವು ಆಸ್ತಿಯನ್ನ ಖರೀದಿಸಲು ಬಯಸುವ ವ್ಯಕ್ತಿಯು ಈ ಲಿಂಕ್ ಮಾಡಿದ ದಾಖಲೆಗಳನ್ನು ಹೊಂದಿಲ್ಲದಿದ್ದರೆ ನೀವು ಆನ್ಲೈನ್ನಲ್ಲಿಯೂ ಪರಿಶೀಲಿಸಬಹುದು, ರಿಜಿಸ್ಟ್ರಾರ್ ಕಚೇರಿಗೂ ತೆರಳಿ ಪರಿಶೀಲಿಸಬಹುದು. ಈ ಲಿಂಕ್ ಡಾಕ್ಯುಮೆಂಟ್ಗಳು ಎಲ್ಲಿಯೂ ಕಂಡು ಬರದಿದ್ದರೆ ಆಸ್ತಿಯನ್ನ ಖರೀದಿಸದೇ ಇರುವುದು ಉತ್ತಮ. ಎನ್ಕಂಬರೆನ್ಸ್ ಪ್ರಮಾಣ ಪತ್ರ. ಈ ಪ್ರಮಾಣ ಪತ್ರದ ಮೂಲಕ ನೀವು ಆಸ್ತಿಯನ್ನ ಮಾರಾಟ ಮಾಡಲು ಬಯಸುವ ಮಾಲೀಕರು ಯಾವುದೇ ಸಾಲವನ್ನ ತೆಗೆದುಕೊಂಡಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಯುತ್ತೆ. ಆದರೆ ಇಲ್ಲಿ ಒಂದು ಸಣ್ಣ ಅಪಾಯವಿದೆ. ಅಂದರೆ ಮಾಲೀಕರು ಬ್ಯಾಂಕ್ಗಳಿಂದ ಸಾಲ ಪಡೆದಿದ್ರೆ ಅದು ಈ ಎನ್ಕಂಬರೆನ್ಸ್ ಪ್ರಮಾಣ ಪತ್ರದಲ್ಲಿ ಕಾಣಿಸಿಕೊಳ್ಳುತ್ತೆ. ಅವರು ಉದ್ದೇಶಪೂರ್ವಕವಾಗಿ ಅವರಿಗೆ ಅಡಮಾನವನ್ನ ನೀಡಿದ್ರೆ ಈ ಪ್ರಮಾಣ ಪತ್ರದಲ್ಲಿ ವಿವರಗಳು ಕಾಣಿಸೋದಿಲ್ಲ.
ತೆರಿಗೆ ರಶೀದಿಗಳು. ಈ ತೆರಿಗೆ ರಶೀದಿಗಳನ್ನು ಸಹ ತಪ್ಪದೇ ತೆಗೆದುಕೊಳ್ಬೇಕು. ಆಗ ಮಾತ್ರ ಮಾರಾಟ ಮಾಡೋದಕ್ಕೆ ಬಯಸುವ ಮಾಲೀಕರು ಸರಿಯಾಗಿ ತೆರಿಗೆ ಪಾವತಿಸುತ್ತಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದು ತಿಳಿಯುತ್ತೆ. ಈ ರಸೀದಿಗಳನ್ನು ನೀಡಲು ಸಾಧ್ಯವಾಗದಿದ್ದರೆ ಅವರು ತೆರಿಗೆಯನ್ನು ತಪ್ಪಿಸುತ್ತಿದ್ದಾರೆ ಎಂದರ್ಥ. ಇದನ್ನು ತಿಳಿದು ಆತನಿಂದ ಆಸ್ತಿ ಖರೀದಿಸಿದ್ರೆ ನೀವೇ ಹಿಂದಿನ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ರೇರಾ ನೋಂದಣಿ. ನೀವು ರಿಯಲ್ ಎಸ್ಟೇಟ್ ಕಂಪನಿಯಿಂದ ಆಸ್ತಿಯನ್ನು ಖರೀದಿಸ್ತಾ ಇದ್ರೆ ಮೊದಲು ಪರಿಶೀಲಿಸೋದು ರೇರಾ ನೋಂದಣಿಯಾಗಿದೆಯೇ ಅಂತ. ನೀವು ಖರೀದಿಸಲು ಬಯಸುವ ಆಸ್ತಿಯು ರೇರಾನಲ್ಲಿ ನೋಂದಾಯಿಸಲ್ಪಟ್ಟಿದ್ರೆ ರಿಯಲ್ ಎಸ್ಟೇಟ್ ಕಂಪನಿಯು ವಿಶ್ವಾಸಾರ್ಹವಾಗಿದೆ ಅಂತ ನಾವು ಖಚಿತವಾಗಿ ಹೇಳಬಹುದು. ರೇರಾನಲ್ಲಿ ನೋಂದಾಯಿಸಿಕೊಳ್ಳದಿರುವ ಆಸ್ತಿಗಳನ್ನು ಖರೀದಿಸದೇ ಇರೋದೇ ಉತ್ತಮ. ಬಿಲ್ಡಿಂಗ್ ರೆಗ್ಯುಲರೈಸೇಷನ್ ಸ್ಕೀಮ್ ಯೋಜನೆಯ ಪ್ರಕಾರ ಆಸ್ತಿಯನ್ನ ನಿರ್ಮಿಸಲಾಗಿದೆಯೇ ಅಥವಾ ಇಲ್ಲವೇ ಎಂಬುದು ಈ ಯೋಜನೆಯಿಂದ ತಿಳಿಯುತ್ತೆ. ನೀವು ಸಾಲ ಪಡೆದ ಆಸ್ತಿಯನ್ನ ಖರೀದಿಸಲು ಬಯಸಿದ್ರೆ ಈ ಕಟ್ಟಡ ಸಕ್ರಮ ಯೋಜನೆಯ ಪ್ರಕಾರ ಕಟ್ಟಡವನ್ನು ನಿರ್ಮಿಸದಿದ್ರೆ ನಿಮಗೆ ಸಾಲ ನೀಡಲಾಗುವುದಿಲ್ಲ. ಇನ್ನೊಂದು ವಿಚಾರ ಏನಂದ್ರೆ, 4 ಮಹಡಿ ಕಟ್ತೀವಿ ಅಂತ ಹೇಳಿ 5 ಮಹಡಿ ಕಟ್ಟಿದ್ದೀರಿ ಎಂಬುದು ಅಧಿಕಾರಿಗಳ ಗಮನಕ್ಕೆ ಬಂದ್ರೆ ಖರೀದಿಸಿದ ಮೇಲೂ ಕೆಡವುವ ಸಾಧ್ಯತೆಗಳಿದೆ. ಅವರು ಕೆಡವದಿದ್ರೆ ಸಾಕಷ್ಟು ಹಣವನ್ನ ಕೇಳ್ತಾರೆ. ಹಾಗಾಗಿ ಈ ಯೋಜನೆ ಸರಿಯಾಗಿದ್ರೆ ಮಾತ್ರ ಆ ಆಸ್ತಿಯನ್ನ ಖರೀದಿಸಬೇಕು. ರೂಪಾಂತರ ಪ್ರಮಾಣಪತ್ರ. ಇಮ್ಯುಟೇಷನ್ ಪ್ರಮಾಣಪತ್ರವು ನಿಮ್ಮ ಆಸ್ತಿ ನೋಂದಣಿ ಪೇಪರ್ಗಳ ಜೊತೆಯಲ್ಲಿರಬೇಕಾಗತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಆಸ್ತಿಯನ್ನ ನಿಮಗೆ ಮಾರಾಟ ಮಾಡಿದ ಮಾಲೀಕರು ಅವರ ಪೋಷಕರಿಂದ ಆಸ್ತಿಯನ್ನ ಪಡೆದಿದ್ರೆ ಕೆಲವೊಮ್ಮೆ ಮಾಲೀಕತ್ವವು ಬದಲಾಗೋದಿಲ್ಲ. ಅಂತಹ ಸಮಯದಲ್ಲಿ ಆಸ್ತಿ ಖರೀದಿದಾರರಿಗೆ ಸಮಸ್ಯೆಗಳು ಉದ್ಭವಿಸುತ್ತವೆ. ಅವಿಭಜಿತ ಪಾಲು. ನೀವು ಈಗಾಗಲೇ ನಿರ್ಮಿಸಿದ ಅಪಾರ್ಟ್ಮೆಂಟ್ ಅನ್ನ ಖರೀದಿಸ್ತಾ ಇದ್ದೀರಾ ಅಂತ ಪರಿಶೀಲಿಸುವ ಪ್ರಮುಖ ಅಂಶವೆಂದರೆ ಅವಿಭಜಿತ ಷೇರು. ಈ ಮೂಲಕ ನಮಗೆ ಎಷ್ಟು ಪಾಲು ಸಿಗುತ್ತೆ ಎಂಬುದು ತಿಳಿಯಲಿದೆ. ಆಕ್ಯುಪೆನ್ಸಿ ಪ್ರಮಾಣಪತ್ರ. ನೀವು ಹಳೆಯ ಆಸ್ತಿಯನ್ನ ಖರೀದಿಸುತ್ತಿದ್ರೆ ಈ ಆಕ್ಯುಪೆನ್ಸಿ ಪ್ರಮಾಣ ಪತ್ರವನ್ನ ಪರಿಶೀಲಿಸಬೇಕು. ಹಂಚಿಕೆ ಪತ್ರ. ಹಂಚಿಕೆಗಳನ್ನು ಸರಿಯಾಗಿ ಮಾಡಲಾಗಿದೆಯೇ ಅಥವಾ ಇಲ್ಲವೇ, ಹಂಚಿಕೆ ಮಾಡಿದ ನಂತರವೇ ಆಸ್ತಿಯನ್ನು ನಮಗೆ ಮಾರಾಟ ಮಾಡಲಾಗುತ್ತಿದೆಯೇ ಎಂಬುದು ಈ ಪತ್ರದ ಮೂಲಕ ನಮಗೆ ತಿಳಿಯುತ್ತೆ. ಪರಿವರ್ತನೆ ಪ್ರಮಾಣಪತ್ರ. ನೀವು ಪ್ಲಾಟ್ ಖರೀದಿಸುವುದಕ್ಕೆ ಬಯಸಿದ್ರೆ ಈ ಪರಿವರ್ತನೆ ಪ್ರಮಾಣ ಪತ್ರ ಲಭ್ಯವಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನೀವು ತಿಳಿದಿರಬೇಕು. ಅಂದರೆ ರಿಯಲ್ ಎಸ್ಟೇಟ್ ಡೆವಲಪರ್ಗಳು ರೈತರಿಂದ ಕೃಷಿ ಭೂಮಿಯನ್ನು ಖರೀದಿಸಿದಾಗ ಮತ್ತು ಅವುಗಳನ್ನು ವಸತಿ ಭೂಮಿಯನ್ನಾಗಿ ಪರಿವರ್ತಿಸಲು ಬಯಸಿದಾಗ ಈ ಪರಿವರ್ತನೆ ಪ್ರಮಾಣ ಪತ್ರವು ಬಹಳ ಮುಖ್ಯವಾಗಿರುತ್ತೆ. ನಿಷೇಧಿತ ಭೂಮಿ. ನೀವು ಖರೀದಿಸುವ ಆಸ್ತಿ ನಿಷೇಧಿತ ಭೂಮಿಯಾಗಿದ್ರೆ ನೀವು ಮೋಸ ಹೋಗ್ತೀರಿ. ದೇವಸ್ಥಾನಗಳಿಗೆ ಸಂಬಂಧಿಸಿದ ಜಮೀನುಗಳು ಮತ್ತು ಸರ್ಕಾರಿ ಜಮೀನುಗಳನ್ನು ನಿಷೇಧಿತ ಭೂಮಿ ಅಂತ ಕರೆಯಲಾಗುತ್ತೆ. ಕೆಲವರು ಈ ಜಮೀನುಗಳನ್ನು ತಮ್ಮ ಆಸ್ತಿ ಅಂತ ತೋರಿಸಿ ಮಾರಾಟ ಮಾಡ್ತಾರೆ. ನೀವು ಖರೀದಿಸಲು ಬಯಸಿದ್ರೆ ಭೂಮಿಯ ಸರ್ವೆ ನಂಬರ್ ಮೂಲಕ ಅದು ನಿಷೇಧಿತ ಭೂಮಿಯೇ ಅಥವಾ ಅಲ್ಲವೇ ಎಂಬುದು ನಿಮಗೆ ತಿಳಿಯಲಿದೆ.
ಇಲ್ಲಿ ನೀವು ತಿಳಿದುಕೊಳ್ಬೇಕಾದ ಇನ್ನೊಂದು ಪ್ರಮುಖ ವಿಷಯವಿದೆ. ಅದೇನೆಂದರೆ, ಸರ್ಕಾರ ಸೈನಿಕರಿಗೆ ಭೂಮಿ ನೀಡುತ್ತದೆ. 10 ವರ್ಷಗಳವರೆಗೆ ಯಾರೂ ಅವರ ಜಮೀನನ್ನು ಖರೀದಿಸಬಾರದು. ತಾಯಂದಿರಾದರೂ ಅದು ಸಾಧ್ಯವಿಲ್ಲ. ನೀವು ಖರೀದಿಸುವ ಭೂಮಿ ಸೈನಿಕರ ಕುಟುಂಬಕ್ಕೆ ಸೇರಿದರೆ 10 ವರ್ಷಗಳು ಪೂರ್ಣಗೊಂಡಿವೆ ಅಂತ ನೀವು ಖಚಿತಪಡಿಸಿಕೊಳ್ಬೇಕು. ವೆಬ್ಲ್ಯಾಂಡ್. ನೀವು ಕೃಷಿ ಭೂಮಿಯನ್ನು ಖರೀದಿಸಲು ಬಯಸಿದ್ರೆ ಆ ಭೂಮಿಗೆ ಮುಂಗಡವನ್ನು ನೀಡಿದ ನಂತರ ಸರ್ವೇಯರನ್ನ ಕರೆತಂದು ಆ ಜಮೀನಿನಲ್ಲಿ ನಿಮ್ಮ ಗಡಿಗಳು ಎಷ್ಟು ದೂರದಲ್ಲಿದೆ ಎಂಬುದನ್ನು ಪರಿಶೀಲಿಸಿ. ಕೆಲವೊಮ್ಮೆ ನೀವು ಭೂಮಿ ಮಾರಾಟಗಾರರು ಕಾಗದದ ಮೇಲೆ ಒಂದನ್ನು ತೋರಿಸ್ತೀರಿ, ಸೂಕ್ಷ್ಮವಾಗಿ ನೋಡಿದ್ರೆ ಗಡಿ ನಿಮ್ಮದಲ್ಲ ಅಂತ ಮೂರ್ಖರಾಗ್ತಾರೆ. ಎರಡನೆಯದಾಗಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ನಿಯಮಗಳಲ್ಲಿ ಬಹಳ ಮುಖ್ಯವಾದ ಬದಲಾವಣೆಯನ್ನು ಮಾಡಲಾಗಿದೆ. ಪಿಎಂ ಕಿಸಾನ್ನ 18ನೇ ಕಂತಿನ ಕುರಿತು ಬಹುತೇಕ ರೈತರ ಮನಸ್ಸಿನಲ್ಲಿ ಪ್ರಶ್ನೆಗಳಿವೆ. ಆದರೆ ಪಿಎಂ ಕಿಸಾನ್ನ 18ನೇ ಕಂತು ಬರುವ ಮೊದಲು ಸರ್ಕಾರವು ಯೋಜನೆಯ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಯನ್ನ ಮಾಡಿದೆ. ಈಗ ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳು ಪಿಎಂ ಕಿಸಾನ್ ಪೋರ್ಟಲ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಬದಲಾಯಿಸಬಹುದು. ಪಿಎಂ ಕಿಸಾನ್ ವಿಶ್ವದ ಅತಿದೊಡ್ಡ ಡಿಬಿಟಿ ಯೋಜನೆಗಳಲ್ಲಿ ಒಂದಾಗಿದೆ. ಈವರೆಗೆ ಪಿಎಂ ಕಿಸಾನ್ನ ಕಂತು 10 ಕೋಟಿಗೂ ಹೆಚ್ಚು ರೈತರ ಖಾತೆಗಳನ್ನು ತಲುಪಿದೆ. ಹಾಗಿದ್ರೆ ಈ ಬಾರಿ 18ನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗಲಿದೆ, ಮೊಬೈಲ್ ಸಂಖ್ಯೆ ಬದಲಾಯಿಸೋದು ಹೇಗೆ ಎನ್ನುವಂಥ ಸಂಪೂರ್ಣ ವಿವರ ಇಲ್ಲಿದೆ. 18ನೇ ಕಂತಿನ ಹಣ ಯಾವಾಗ ಬಿಡುಗಡೆ? ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮೂರನೇ ಅವಧಿಯ ಆರಂಭದ ನಂತರ 18 ಜೂನ್ 2024ರಂದು ಪಿಎಂ ಕಿಸಾನ್ನ 17ನೇ ಕಂತನ್ನು ಬಿಡುಗಡೆ ಮಾಡಿದ್ರು. ವರದಿಗಳ ಪ್ರಕಾರ ಪಿಎಂ ಕಿಸಾನ್ನ 18ನೇ ಕಂತು ಅಕ್ಟೋಬರ್ ಮತ್ತು ನವೆಂಬರ್ ನಡುವೆ ಬಿಡುಗಡೆಯಾಗಬಹುದು. ನೀವು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ಬದಲಾಯಿಸಿದ್ರೆ ನೀವು ಪಿಎಂ ಕಿಸಾನ್ ಯೋಜನೆ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ನಿಂದ ಸಾಧ್ಯವಾದಷ್ಟು ಬೇಗ ಹೊಸ ಸಂಖ್ಯೆಯನ್ನು ನವೀಕರಿಸುವುದು ಬಹಳ ಮುಖ್ಯ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನೀವು ಹೇಗೆ ನವೀಕರಿಸಬಹುದು ಅಂತ ನೋಡೋಣ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಿಸಿದಂತೆ ಪಿಎಂ ಕಿಸಾನ್ 11 ಭಾಷೆಗಳನ್ನು ಬೆಂಬಲಿಸುತ್ತೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಿಸಿದ ಎಲ್ಲ ಪ್ರಶ್ನೆಗಳಿಗೆ ರೈತರು ತಮ್ಮ ಮೊಬೈಲ್ ಫೋನ್ಗಳಲ್ಲಿ ನೇರವಾಗಿ ಉತ್ತರಗಳನ್ನು ಪಡೆಯಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.